ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ನಿನ್ನೆಯಿಂದ ಬೆಳಗಾವಿಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನ ಪ್ರಾರಂಭವಾಗಿದ್ದು, ಎಲ್ಲ ಇಲಾಖೆಗಳ ಸಚಿವರು, ಶಾಸಕರು ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು Karnataka ಸರ್ಕಾರದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರೊಂದಿಗೆ ಮುಕ್ತವಾಗಿ ಸಂದರ್ಶನ ಮಾಡಿ ಗಡಿ ಜಿಲ್ಲೆಗಳ ಸರ್ಕಾರಿ ಶಾಲಾ ಸಮಸ್ಯೆಗಳು ಹಾಗೂ ದುಸ್ಥಿತಿಗಳು, ಸರ್ಕಾರಿ ಶಾಲಾ ಶಿಕ್ಷಕರ ನಿರ್ವಹಣೆ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದರು.
ವ್ಯಕ್ತಿ ಅಲ್ಲ, ಬಹಳ ಪ್ರೀತಿಯಿಂದ ಕಾಣೋರು. ಎಲ್ಲರಿಗೂ ಚಿಕ್ಕವರಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಗೌರವನ ಕೊಡ್ತಕ್ಕಂಥ ಕೆಲಸವನ್ನ ಮಾನ್ಯ ಎಸ್.ಎಂ. ಕೃಷ್ಣ ಅವರು ಮಾಡ್ತಾ ಇದ್ರು. ಅವ್ರ ಅಳಿಯಂದ್ರು ಕೂಡ ಸಿದ್ಧಾರ್ಥ ಅವರು ಬಹಳ ಕ್ಲೋಸ್ ನಮಗೆಲ್ಲರಿಗೂ ಕೂಡ. ನಾವೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ಕುಮಾರ ಪಾರ್ಕಲ್ಲಿ ಇದ್ವಿ. ಅವ್ರ ಮನೆ ಎದುರುಗಡೆ ಪ್ರೈವೇಟ್ ಹೌಸಲ್ಲಿ ಒಂದು 3-4 ಮನೆ ಆ ಕಡೆಗಿದ್ರು. ನಾವೆಲ್ಲ ಇದ್ದಾಗ ಬಹಳ ಮನೆ ಮಕ್ಕಳ ತರ ನೋಡ್ತಕ್ಕಂಥದ್ದು ಸ್ವಭಾವ ಇತ್ತು. ನನಗನ್ಸುತ್ತೆ ಯಾರೇ ಒಬ್ಬ ವ್ಯಕ್ತಿ ಶಾಶ್ವತವಾಗಿರಲ್ಲ, ಆದ್ರೆ ಅವ್ರನ್ನ ಶಾಶ್ವತ ಉಳಿಸ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಕೆಲ್ಸಗಳು, ಅವರ ಏನು ಹಾಕೊಟ್ಟಿರ್ತಕ್ಕಂಥ ಹಾದಿ ಮೇಲೆ ನಾವು ಬದುಕಬೇಕಾಗತ್ತೆ. ಅದು ಬಹಳ ಮುಖ್ಯ ಅನ್ಸುತ್ತೆ. ಅದು ನನಗನ್ಸುತ್ತೆ ನಮ್ಮಂಥ ಪೀಳಿಗೆಗೆ ಮತ್ತೆ ಮುಂಬರ್ತಕ್ಕಂಥ ಪೀಳಿಗೆಗೆ ಅವರ ಉದಾಹರಣೆಯನ್ನ ತಗೊಂಡು ನಾವು ಮುಂದೆ ತಗೊಂಡು ಹೋದ್ರೆ ರಾಜ್ಯವನ್ನು ಚೆನ್ನಾಗಿ ಆಳಿದ್ದಾರೆ, ನಮಗೂ ಕೂಡ ಮುಂದಿನ ದಿನಗಳಲ್ಲಿ ಆಳ್ತಕ್ಕಂಥ, ಇಲ್ಲಾಂದ್ರೆ ಆ ವ್ಯವಸ್ಥೆಯಲ್ಲಿ ಪಾಲ್ದಾರಾಗ್ತಕ್ಕಂಥ ಒಂದು ಕೆಲಸ ನನಗನ್ಸುತ್ತೆ ಅದಾಗುತ್ತೆ, ಅದಾಗಬೇಕು. ಯಾರ್ಯಾರು ಅವರನ್ನು ಕಳ್ಕೊಂಡಿದ್ದಾರೆ, ಬಹಳ ಹತ್ರವಾಗಿದ್ದಾರೆ, ಅವರೆಲ್ಲ ನೋವಿರ್ತದೆ. ಅವರಿಗೆ ದೇವರು ಆ ಶಕ್ತಿಯನ್ನು ಬರ್ಸ್ತಕ್ಕಂಥದ್ದು ಮತ್ತು ವಿಶೇಷವಾಗಿ ಅವರ ಅಭಿಮಾನಿಗಳ ಜೊತೆಗೆ, ಅಪಾರವಾಗಿರ್ತಕ್ಕಂಥ ಅಭಿಮಾನಿಗಳ ಜೊತೆಗೆ ಅವರ ಕುಟುಂಬಸ್ಥರು, ಅವ್ರಿಗೆಲ್ಲರಿಗೂ ಕೂಡ ದೇವರು ಆ ಶಕ್ತಿಯನ್ನು ಕೊಡ್ಲಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟ.
ವಿಶೇಷವಾಗಿ ಕಿತ್ತೂರು Karnataka ಈ ಗಡಿ ಭಾಗದಲ್ಲಿ ಸ್ವಲ್ಪ ಸರ್ಕಾರಿ ಶಾಲೆಗಳು ಶಿಥಿಲಗೊಂಡಿದೆ ಸರ್. ಈ ಕೆರೆ ಅಕ್ಕಪಕ್ಕ ಇರ್ತಕ್ಕಂಥ ಶಾಲೆಗಳು ಗೋಡೆ ಕುಸಿತಕ್ಕಂಥದ್ದು, ವಿಶೇಷವಾಗಿ ತಾವು ಈ ಕಡೆ ಭಾಗಕ್ಕೆ ಆಗಮಿಸಿದ್ರೆ ಏನಾದ್ರು ಭೇಟಿ ಕೊಡ್ತೀರಿ?
ಇಲ್ಲ, ಇದು ರೆಗ್ಯುಲರ್ ಆಗಿ ರಿವ್ಯೂ ಮಾಡ್ತಾ ಇದೀವಿ. ಆ ಥರ ಸಮಸ್ಯೆಗಳನ್ನ ಈಗಲ್ಲ, ಯಾವಾಗ್ಲೂ ಕೂಡ. ಈ ಸತಿ ಮಳೆ ಜಾಸ್ತಿ ಆಗಿರೋದ್ರಿಂದ ಹೆಚ್ಚು ಒತ್ತನ್ನ ಯಾವ್ದಾದ್ರು ಶಿಥಿಲಗೊಂಡಿದೆ ಮತ್ತೆ ರಿಪೇರಿನ ಮಾಡ್ಬೇಕಂತ ಹೇಳಿಲ್ಲ, ಪರ್ಮನೆಂಟ್ ಆಗಿ ರೂಮ್ಸ್ನ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ಈ ಕಡೆ ಭಾಗದಲ್ಲಿ ಮತ್ತೆ ಕಲ್ಯಾಣ Karnataka ಭಾಗ ಈ ಕಡೆ ವಿಶೇಷವಾಗಿ ಉತ್ತರ Karnataka, ಹೈದರಾಬಾದ್ Karnataka ಮತ್ತೆ ಬಾಂಬೆ Karnataka ಎಲ್ಲರಿಗೂ ಕೂಡ ಹೆಚ್ಚು ಆಸಕ್ತಿಯನ್ನ ಕೊಡ್ತಕ್ಕಂಥದ್ದು, ಟೀಚರ್ಸ್ನು ಜಾಸ್ತಿ ಕೊಡ್ತಕ್ಕಂಥದ್ದು ನಾವು ಮಾಡ್ತಾ ಇದೀವಿ. ಅದು ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡೀತದೆ.
ಈ ಕಡೆ ಭಾಗದಲ್ಲಿ BO ಮತ್ತು DDPI ಕಚೇರಿಗಳಲ್ಲಿ ಮಳೆಗಾಲದಲ್ಲಿ ತುಂಬ ಸೋರ್ತಾ ಇದೆ ಸರ್, ಕೆಲಸ ಮಾಡೋದು ತುಂಬ ತೊಂದರೆ ಆಗಿದೆ.
ಏನಾಗ್ತದೆ, ಇದು ಇವತ್ತಿಂದಲ್ಲ, ಹಿಂದಿನ ಸರ್ಕಾರದವರು ಕೂಡ ಇದೇ ರೀತಿ ಕೊಟ್ಟಿರ್ತಾರೆ.
ಹಾಂ ಸರ್, ಈ ಕಡೆ
ಎಷ್ಟಾಗುತ್ತೋ ನನ್ನ ಕೈಯಲ್ಲಿ ಕೆಲಸ ಮಾಡಿ ಅದು ಸರಿ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡೋಣ. ಆಗ್ತದೆ, ಸ್ವಲ್ಪ ಟೈಮ್ ಸಮಯ ತಗೊಳ್ತದೆ, ಆದಷ್ಟು ಬೇಗ ಮಾಡ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡೋಣ.
ವಿಶೇಷವಾಗಿ ತಾವು ಬಂದ ಮೇಲೆ ಒಂದು ರೀತಿ ಆಗಿದೆ ಸರ್ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಮಕ್ಕಳುಗಳಿಗೆ. ಇಂಥ ಸಂದರ್ಭದಲ್ಲಿ ಒಂದು ಕಡೆ ಏನಿದೆ, ಸರ್ಕಾರಿ ಶಾಲೆಯ ಒಂದು ರೀತಿಯ ಆಸ್ತಿಗಳ ಬಗ್ಗೆ ಇದಿದೆ ಸರ್, ಅವನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥ ಕೆಲಸ.
ಇಲ್ಲ ಇಲ್ಲ, ಅದೊಂದು ನೋಟಿಫಿಕೇಶನ್ ಮಾಡಿದ್ದೀವಿ. ಯಾರು ಸರ್ಕಾರಿ ಶಾಲೆಯನ್ನು ಅತಿಕ್ರಮಣ ಮಾಡಿದ್ದಾರೆ ಅದನ್ನು ವಾಪಸ್ ತಗೊಳ್ತಕ್ಕಂಥ ಆ ಡ್ರೈವ್ ಏನಿದೆ ಅದಾಗಲೇ ಶುರುವಾಗಿದೆ. ನೋಡೋಣ ಅದು ಎಷ್ಟು ಫೈನಲ್ ಆಗಿ ನಿಜವಾಗ್ಲೂ ತೊಂದರೆ ಇರ್ತದೆ. ಕೆಲವು ಕೋರ್ಟಲ್ಲಿ ಇರ್ತವೆ, ಆ ವಿಚಾರಗಳನ್ನು ಮಾಡಿ ಕೋರ್ಟಲ್ಲಿ ಇದ್ರು ಕೂಡ ಕೋರ್ಟಲ್ಲಿ ನಾವು ನಮ್ಮ ಪರವಾಗಿ ಮಾಡ್ಕೊಳ್ತಕ್ಕಂಥ, ಯಾಕೆಂದ್ರೆ ಸರ್ಕಾರಿ ಜಮೀನನ್ನ ಯಾರು ದಾನ ಮಾಡಿಟ್ಟಿರ್ಲಿ ಇಲ್ಲ ಸರ್ಕಾರಿ ಶಾಲೆನ ಬೇರೆಯವರು ಅತಿಕ್ರಮಣ ಮಾಡಿದ್ರೆ ಅದು ಇಲ್ಲಿಗಲ್ ಆಗ್ತದೆ. ಅದನ್ನ ಸಂಪೂರ್ಣ ಕಾನೂನುಬದ್ಧವಾಗಿ ನಾವು ಹದ್ದುಬಸ್ತು ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಇಲಾಖೆಯಿಂದ ನಾವು ಮಾಡ್ತೀವಿ.
ಗಡಿ ಭಾಗದಲ್ಲಿ ಕನ್ನಡ ಶಾಲೆಗಳು ಮುಚ್ತವೆ ಸರ್ ವಿಶೇಷವಾಗಿ, ಅಂಥವೇನಾದ್ರು?
ಇಲ್ಲ ಇಲ್ಲ ಇಲ್ಲ, ಯಾವುದೂ ಇಲ್ಲ. ಆ ಥರ ಮುಚ್ತಕ್ಕಂಥದ್ದು ಏನಾದ್ರು ಬಂದ್ರೆ ಅದು ಮಕ್ಕಳ ಸಂಖ್ಯೆ ಮೇಲೆ ಹೆಚ್ಚು ಕಮ್ಮಿ ಆಗ್ತವೆ ಯಾವಾಗಾದ್ರೂ. ನಾವು ವೈಯಕ್ತಿಕವಾಗಿ ನಾವು ಮುಚ್ತಕ್ಕಂಥ ಪ್ರಶ್ನೆ ಬರಲ್ಲ. ಸರ್ಕಾರಿ ಶಾಲೆಗೆ ಬರ್ಬೇಕು ಮಕ್ಕಳು, ಸರ್ಕಾರಿ ಶಾಲೆಗೆ ಈಗ ಬರ್ತಾ ಇದ್ದಾರೆ. ಯಾಕೆಂದ್ರೆ ಕಾರ್ಯಕ್ರಮಗಳನ್ನು ಕೊಡ್ತಾ ಇದೀವಿ, ಮೊಟ್ಟೆ ಕಾರ್ಯಕ್ರಮ, ಊಟ, ಬೂಟು, ಇದು ಶೂಸು, ಸಾಕ್ಸು, ಬೆಳಗ್ಗೆ ಹಾಲು, ಯೂನಿಫಾರ್ಮು, ಬುಕ್ಸು ಎಲ್ಲ ಕೊಡೋದ್ರಿಂದ ಸ್ವಲ್ಪ slowly it will take some time. ಅವ್ರು ಸ್ಲೋಲಿ ಆ ಟ್ರಾನ್ಸಾಕ್ಷನ್ ಬರುತ್ತೆ. ಇಲ್ಲ ಸರ್ಕಾರಿ ಶಾಲೆಯಲ್ಲಿ ಕ್ವಾಲಿಟಿನೂ ಕೂಡ ತುಂಬ ಇಂಪ್ರೂವ್ ಆಗ್ತಾ ಇದೆ. ಇದು ಒಂದೇ ಓವರ್ ನೈಟಲ್ಲಿ ಸಮಸ್ಯೆ ಬಗೆಹರಿಸೋಕ್ಕಾಗೋದಿಲ್ಲ. ಫಸ್ಟ್ ಆಸಕ್ತಿ, ವಿಶ್ವಾಸ ಕೊಡಬೇಕಂತ ವಿಶ್ವಾಸದ ಹಾದಿಯಲ್ಲಿ ನಾವು ಕೆಲಸವನ್ನ ನಾವು ಮಾಡ್ತೀವಿ.
ಕೊನೆ ಪ್ರಶ್ನೆ ಸರ್, ಒಟ್ಟಾರೆ ಶಿಕ್ಷಣ ಸಚಿವರಾಗಿ ಮಕ್ಕಳುಗಳಿಗೆ ಮತ್ತೆ ವಿಶೇಷವಾಗಿ ಎಲ್ಲ ಶಿಕ್ಷಕರುಗಳಿಗೆ ಏನು ಹೇಳಿ ಬಯಸ್ತೀರಿ?
ಏನಿಲ್ಲ, ಶಿಕ್ಷಕರು ಮಕ್ಕಳು ಶಾಲೆಗೆ ಬಂದಾಗ ಪಾಠ ಚೆನ್ನಾಗಿ ಹೇಳ್ಕೊಡಿ. ಯಾಕಂದ್ರೆ ನಿಮ್ಮಂಥ ಗುರುಗಳಿಂದ ಅವರು ಮುಂದಿನ ದಿನಗಳಲ್ಲಿ ಒಳ್ಳೆ ಪ್ರಜೆ ಆಗ್ತಾರೆ, ಒಳ್ಳೆ ಭವಿಷ್ಯ ರೂಪಿಸ್ತಕ್ಕಂಥ ಹಂತ ಅದು ನಿಮ್ಮ ಕೈಲಿರ್ತದೆ. ಮಕ್ಳಿಗಿಂತ ಹೆಚ್ಚಾಗಿ ನಾನು ತಂದೆ ತಾಯಿಯವ್ರಿಗೆ ಹೇಳ್ತೀನಿ, ಮಕ್ಳಿಗೆ ಅಡ್ಮಿಷನ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ದಿನ ಶಾಲೆಗೆ ಕಳ್ಸೋದು ಇಂಪಾರ್ಟೆಂಟು. ಶಾಲೆಗೆ ಕಳಿಸಿ ನಾವು ಪಾಠ ಹೇಳ್ಕೊಡೋ ಕೆಲಸ ನಾವು ಮಾಡ್ತೀವಿ.
ಶಿಕ್ಷಕರು
ಶಿಕ್ಷಕರದ್ದು ಹೇಳಿದ್ದಲ್ಲ, ಮಕ್ಕಳಿಗೆ ಪಾಠ ಹೇಳ್ಕೊಡೋದೆ, ನಿಮ್ಮಂಥ ಗುರುಗಳಿಂದ ಅವ್ರನ್ನ ಒಳ್ಳೆ ಪ್ರಜೆ ಮಾಡೋದು ಅಂತಾನೆ ಹೇಳಿದ್ದು.
ಇವಿಷ್ಟು ಒಟ್ಟಾರೆ ಶಿಕ್ಷಣ ಗೊತ್ತಾಯ್ತಲ್ಲ ಮಾನ್ಯ ಗೌರವಾನ್ವಿತ ಶಿಕ್ಷಣ ಸಚಿವರ ಅಭಿಪ್ರಾಯ. ನಮಸ್ಕಾರ, thank you Basavaraj sir, thank you sir. ನಮಸ್ಕಾರ. ಕಿತ್ತೂರಿಗೆ ಒಂದ್ಸಲ ಬಂದು ಭೇಟಿ ಕೊಡಿ ಸರ್. ಕಿತ್ತೂರು
ಕಿತ್ತೂರು ಕಿತ್ತೂರು ಬರ್ಬೇಕು.
ಹಾಂ ಸರ್, ಹಾಂ ಸರ್.
ಮೊನ್ನೆ ಕಿತ್ತೂರಿಗೆ ನಿಮ್ಮ MLA.
ಕನ್ನಡಿಗರ ಮೆಚ್ಚಿನ ನಿಮ್ಮ TV 24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV 24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.